ಅಫಜಲ್ಪುರ ತಾಲೂಕಿನ ಬಡದಾಳ ಗ್ರಾಮದ ರಸ್ತೆ ಸಂಪರ್ಕಕ್ಕಾಗಿ ಕೈಗೊಂಡ ಧರಣಿ ಸತ್ಯಾಗ್ರಹ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನು ಈ ಸಂದರ್ಭದಲ್ಲಿ ಧರಣಿ ಸತ್ಯಾಗ್ರಹವನ್ನುದ್ದೇಶಿಸಿ ಮಾತನಾಡಿದ ಬಡದಾಳ ಗ್ರಾಮದ ತೇರಿನ ಮಠದ ಅಭಿನವ ಚೆನ್ನಮಲ್ಲ ಶಿವಾಚಾರ್ಯರು, ಗ್ರಾಮದ ರಸ್ತೆ ಅಭಿವೃದ್ಧಿ ಆಗಬೇಕಾದರೆ ನಿಮ್ಮೆಲ್ಲರ ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯ. ಹಲವು ದಿನಗಳಿಂದ ನಮ್ಮ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಮಾರ್ಗಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಗ್ರಾಮದ ಮಠಕ್ಕೆ, ಶಾಲೆಗಳಿಗೆ ಹಾಗೂ ಇತರ ಕಾರ್ಯಗಳ ನಿಮಿತ್ತವಾಗಿ ಗ್ರಾಮಕ್ಕೆ ಬರುವ ಜನರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ಹಾಗಾಗಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅತಿ ಶೀಘ್ರದಲ್ಲಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು ಎಂದರು.
ಪ್ರಥಮದಲ್ಲಿ ಚೆನ್ನಮಲ್ಲೇಶನನ್ನು ಧ್ಯಾನಿಸಿಕೊಂಡು ನಾಗರಿಕ ಹೋರಾಟ ಸಮಿತಿ ಬಡದಾಳದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ವೇದಿಕೆಯಲ್ಲಿ ಕೂಡಿರ್ತಕ್ಕಂಥ ಸರ್ವ ಯಾವತ್ತು ನನ್ನ ಅಣ್ಣ ತಮ್ಮಂದಿರೇ, ಇವತ್ತು ಬಂದಿರತಕ್ಕಂಥ ಸಮಸ್ಯೆ ಈ ಮಟ್ಟಕ್ಕೆ ಹೋಗಿ ಮುಟ್ಟದ ಅಂತ ತಿಳ್ಕೊಂಡಿದ್ದಿಲ್ಲ. ಮೂರ್ನಾಲ್ಕು ತಿಂಗಳಿಂದ ನಮ್ಮೂರಿನ ಜನ ಬಹಳಷ್ಟು ಕೇಳ್ಕೊಂಡಿದ್ದಾರೆ. ಗ್ರಾಮಕ್ಕೆ ಸಂಬಂಧಪಡ್ತಕ್ಕಂಥ ನಾಲ್ಕು ರೋಡ್ಗಳು, ಅದರೊಳಗೆ ಒಂದಾದರೂ ಕೂಡ ಸರಿ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು, ರಾಜಕೀಯ ಪ್ರತಿನಿಧಿಗಳಾಗ್ಬೋದು, ಸ್ವಲ್ಪ ಲಕ್ಷ್ಯ ಕೊಟ್ಟಿದ್ದೆ ಆದ್ರೆ ಏನು ದೊಡ್ಡ ಕೆಲಸ, ಸರ್ಕಾರ ದೊಡ್ಡ ಕೆಲಸ ಅಲ್ಲ. ಹಳ್ಳಿ ಜನ ಬೇಡ್ತಕ್ಕಂಥದ್ದು ರೋಡು, ಲೈಟು, ನೀರು. ಇವು ಎರಡು ಮೂರು ಬಿಟ್ರೆ ಹಳ್ಳಿ ಜನ ಏನು ಕೇಳಂಗಿಲ್ಲ. ನಡೀತಕ್ಕಂಥ ಈ ಪರಿಸ್ಥಿತಿ ಒಳಗ ರೋಡ್ ಅಂತೂ ಬಹಳಷ್ಟು ಹದಗೆಟ್ಟಿದೆ. ಮಹಾರಾಷ್ಟ್ರದಲ್ಲಿ ಬಂದಿರತಕ್ಕಂಥ ಭಕ್ತರು ಅವ್ರೇನ್ ಕೇಳ್ತಾರೆ ಅಂದ್ರೆ, ನಿಮ್ಮ ಅಮ್ಮರ ಫಂಡ್ ಇರ್ತದೆ ಅಂತ ಕೇಳ್ತಾರೆ ಅವ್ರು. ಫಂಡ್ ಇರ್ತದೆ, ರೋಡ್ ಯಾಕೆ ಮಾಡಿಲ್ಲ? ಅವ್ರಿಗೆ ಹೇಳಕ್ ನಮ್ಮ ಹತ್ರ ಉತ್ತರ ಇಲ್ಲ. ಏನು ಹೋರಾಟ ಮಾಡ್ಲಿಕತ್ತೀರಿ, ಹೋರಾಟವನ್ನ ಕೈ ಬಿಡದೇನೆ ಕೆಲಸ ಪ್ರಾರಂಭ ಮಾಡೋ ಮಟ್ಟ ಹೋರಾಟ ನಡೀಲಿ. ತಮ್ಮ ಜೊತೆ ನಾವು ಕೂಡ ಸದಾಕಾಲ ಇರ್ತೀವಿ. ಯಾಕಂದ್ರ ರಾಹುಲ್ ಮಾಡ್ತಕ್ಕಂಥ ಕೆಲಸ ಯಾವತ್ತು ಒಳ್ಳೇದೇ ಇರ್ತದೆ. ಆ ಗ್ರಾಮದ ಸಲುವಾಗಿ ನಿಮ್ಮೆಲ್ಲರನ್ನ ಕೂಡಿಸ್ಕೊಂಡು ನಮ್ಮ ಗ್ರಾಮದ ಬಗ್ಗೆ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಅದಕ್ಕೆಲ್ಲರೂ ಕೂಡ ಅವನಿಗೆ ಪ್ರೋತ್ಸಾಹ ಕೊಡಬೇಕು. ಇನ್ನೂ ಬಹಳ ಜನ ಸೇರ್ಬೇಕಾಗಿತ್ತು, ಬಹಳ ಜನ ಕೂಡ್ಕೊಂಡು ಅವನಿಗೆ ಸಪೋರ್ಟ್ ಕೊಡಬೇಕಾಗಿತ್ತು.
ಆದರೂ ಕೂಡ ತಾವೆಲ್ಲರೂ ತಮ್ಮ ತಮ್ಮ ಕಾರ್ಯದಲ್ಲಿ ತೊಡಗಲಿ ಪ್ರಯುಕ್ತ ಬಹುತೇಕ ಬಂದಿರಲಿಕ್ಕಿಲ್ಲ. ಗ್ರಾಮದ ಕಡೆ, ನಮ್ಮೂರಿನ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ತಕ್ಕಂಥವ್ರು ಸರ್ವರು ಕೂಡ ಲಕ್ಷ್ಯ ಕೊಟ್ಟಿದ್ದೆ ಆದ್ರೆ ಇದೇನು ದೊಡ್ಡ ಕೆಲಸ ಅಲ್ಲ. ಜನಪ್ರತಿನಿಧಿಗಳು ಸ್ವಲ್ಪ ಲಕ್ಷ್ಯ ಕೊಟ್ಟಿದ್ದೆ ಆದ್ರೆ ಬಹಳ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ, ಈ ಅನಿರ್ದಿಷ್ಟ ಕಾಲದಲ್ಲಿ ನಡೀತಕ್ಕಂಥ ಸತ್ಯಾಗ್ರಹ ಇನ್ನೂ ಕೂಡ ಮುಂದುವರಿಲಿ. ಆ ಆಫೀಸರ್ ಆಗ್ಬೋದು, ಜನಪ್ರತಿನಿಧಿಗಳಾಗ್ಬೋದು ಬಂದು ತಮ್ಮಲ್ಲಿ ಭರವಸೆ ಕೊಟ್ಟಾಗ ಹೇಳ್ತಕ್ಕಂಥ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರ್ತದೆ. ಈ ಕಾರ್ಯಕ್ರಮ ಯಾವತ್ತೂ ಕೂಡ ಹಿಂಗೆ ತಿಳಿಸಿ.